ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮಾಡಿದರು ಇದೇ ವಿಷಯವಾಗಿ. ಯಾರ್ಯಾರು ಮೃತಪಟ್ಟಿದ್ದಾರೆ ಇಮಿಡಿಯೇಟಾಗಿ ಅವ್ರಿಗೆ ಕಂಪನ್ಸೇಷನ್ ಕೊಡಬೇಕು ಅಂತ ಆದೇಶ ಮಾಡಿದ್ದಾರೆ. ಸೊ KSRTCಯಿಂದ 5 ಲಕ್ಷ ಇಮಿಡಿಯೇಟಾಗಿ ಇವತ್ತು ಡಿಸ್ಪರ್ಸ್ ಮಾಡ್ತೀವಿ. ಸೊ ಅದು ಬಿಟ್ಟು ಹೆಚ್ಚಿನ ಕಂಪನ್ಸೇಷನ್ಗೆ ಅಲ್ಲಿ ಕಳಿಸ್ಕೊಡೋಕೆ ಹೇಳಿದ್ದಾರೆ. ಕಳಿಸಿ ಒಂದು ವಾರದಲ್ಲಿ ನಾವು ಅದು ಇತ್ಯರ್ಥ ಮಾಡ್ತೀವಿ. ಅದು ಬಿಟ್ಟು ಗಾಯ ಆದವ್ರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇಲ್ಲಿ ಏನಾದರೂ ವ್ಯವಸ್ಥೆ ಇಲ್ಲ ಟ್ರೀಟ್ಮೆಂಟ್ಗೆ ಅಂದರೆ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಸೊ ಇದನ್ನು ಬಿಟ್ಟು ಮತ್ತೆ ಈ ಥರ ಇನ್ಸಿಡೆಂಟ್ ಆಗ್ದಂಗೆ ನೋಡ್ಕೊಳ್ಳೋಕ್ಕೂ ಸೂಚನೆ ಕೊಟ್ಟಿದ್ದಾರೆ.
ಸರಿ sir, thank you.
Thank you sir. So start ಮಾಡಲಾ? ಸೊ ಇವತ್ತು ಸುಮಾರು ಒಂದು 8:45ಗೆ ಕುರ್ಡಿಯಿಂದ ಮಾನ್ವಿಗೆ ಒಂದು private school bus, Loyola college school bus ಸುಮಾರು 40 ಜನ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಸ್ಕೂಲ್ ಕಡೆ ಹೋಗ್ತಾ ಇದ್ರು. ಸೊ ಇನ್ನೊಂದು ಕಡೆಯಿಂದ ನಮ್ಮ KSRTC bus, so ಇವೆರಡು ಮಧ್ಯ ನೇರ ನೇರ ಆಕ್ಸಿಡೆಂಟ್ ಆಗಿದೆ. ಸೊ ಆಕ್ಸಿಡೆಂಟ್ ಆಗಿರೋದ್ರಿಂದ ಸುಮಾರು 40 ಜನದಲ್ಲಿ 17 ಜನಕ್ಕೆ ಒಂದು ಸ್ವಲ್ಪ ಸೀರಿಯಸ್ ಆಗಿ ಆಕ್ಸಿಡೆಂಟ್ ಆಗಿದೆ. 17 ಜನನ ನಾವಿಲ್ಲಿ ರಿಮ್ಸ್ಗೆ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿದ್ದೀವಿ. 17 ಜನ ಪೈಕಿ ದುರಾದೃಷ್ಟವಾಗಿ ಇಬ್ಬರು ರಿಮ್ಸಿಗೆ ತರೋ ದಾರಿಯಲ್ಲಿ ತೀರೋಗ್ಬಿಟ್ಟಿದ್ದಾರೆ, ಇಬ್ಬರು ಮಕ್ಕಳು. ಇನ್ನೂ 3 ಜನಕ್ಕೆ ಕ್ರಿಟಿಕಲ್ ಇದೆ. ಸೊ 3 ಜನಕ್ಕೆ ನಾವು ಇಮಿಡಿಯೇಟಾಗಿ ನಮ್ಮ ಈಗ ಆಪರೇಷನ್ ಥಿಯೇಟರಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಸೊ ಅವ್ರನ್ನ ಆದಷ್ಟು ಬೇಗ ನಾವು ಕ್ರಿಟಿಕಲ್ಲಿಂದ ನಾರ್ಮಲ್ಗೆ ತರೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಇನ್ನೂ ಏನು 17 ಜನ ಪೈಕಿ 12 ಜನ ಇದ್ದಾರೆ. ಅವ್ರಿಗೆ ಗಾಯಗಳಾಗಿದೆ, ಬಾಡಿಯಲ್ಲಿ ಕಾಲಲ್ಲಿ ಎಲ್ಲ ಗಾಯ ಆಗಿದೆ, ಬಟ್ ಲೈಫಿಗೆ ಏನೂ ತೊಂದರೆ ಇಲ್ಲ. ಸೊ ಅವ್ರನ್ನೂ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಸೊ 17 ಜನ ಬಿಟ್ಟು ಉಳಿದವ್ರು ಏನಿದ್ದಾರೆ, ಸುಮಾರು 13 ಜನ, ಸಾರಿ 23 ಜನ. ಸೊ 23 ಜನನ ಅಲ್ಲೇ ತುಂಬ ಜನಕ್ಕೆ ತುಂಬ ಸಣ್ಣ ಪುಟ್ಟ ಗಾಯ ಆಗಿರೋದ್ರಿಂದ ಮಾನ್ವಿಯಲ್ಲೇ ಪ್ರೈವೇಟ್ ಹಾಸ್ಪಿಟಲಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಸೊ ಇದಾದಮೇಲೆ ಏನು ದುರದೃಷ್ಟವಾಗಿ 2 ಸಣ್ಣ ಮಕ್ಕಳು ತೀರೋಗ್ಬಿಟ್ಟಿದ್ದಾರೆ. KSRTC ಕಡೆಯಿಂದ 5 ಲಕ್ಷ ಅವ್ರಿಗೆ ಇವತ್ತೇ ಕಂಪನ್ಸೇಷನ್ ಕೊಡ್ತೀವಿ. ಆಮೇಲೆ ಯಾರಿಗೆ ಗಾಯ ಆಗಿದೆ, ಮೇಜರ್ ಗಾಯ ಆಗಿದೆ, ಅವ್ರಿಗೆ 3 ಲಕ್ಷ ಕಂಪನ್ಸೇಷನು KSRTCಯಿಂದ ನಾವು ಕೊಡ್ತಾ ಇದ್ದೀವಿ.
ಅಪಘಾತ ಯಾವ ರೀತಿಯಾಗಿ ಆಯ್ತು ಅನ್ನೋದ್ರ ಬಗ್ಗೆ?
ಸೊ ಈಗ ಪ್ರಾಥಮಿಕ ವರದಿ ಪ್ರಕಾರ 2 ಬಸ್ಸು, ಒಂದು ಪ್ರೈವೇಟ್ ಸ್ಕೂಲ್ ಬಸ್ಸು, ಆಮೇಲೆ ಇನ್ನೊಂದು KSRTC bus ಮಧ್ಯ ನೇರ ನೇರ ಕೊಲಿಷನ್ ಆಗಿದೆ, ಡಿಕ್ಕಿ ಹೊಡ್ಕೊಂಡು ಬಿಟ್ಟಿದ್ದಾರೆ. ಸೊ ಆ ಕಾರಣದಿಂದ ಬಸ್ಸಲ್ಲಿರೋ 40 ಜನ ಮಕ್ಕಳಿಗೆ ಮತ್ತು KSRTC ಬಸ್ಸಲ್ಲಿರೋ 17 ಜನ ಪ್ಯಾಸೆಂಜರ್ಸ್ಗೆ ಇದು ಪರಿಣಾಮ ಆಗಿದೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಥರ ಶಾಲಾ
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.